ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಇದು ಒಂದು ಐತಿಹಾಸಿಕವಾದಂಥ ದಿನ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಮಹಾತ್ಮ ಗಾಂಧಿಯವರು ಪ್ರಪ್ರಥಮವಾಗಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ದಿನ 1924. ಇವತ್ತಿಗೆ 100 ವರ್ಷ ತುಂಬಿದೆ ಇದೇ ಬೆಳಗಾವಿಯಲ್ಲಿ. ಹಾಗಾಗಿ ಇದೇ ಜಾಗದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಮಹಾತ್ಮ ಗಾಂಧಿ 100 ಅಂತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ನೋಡ್ತಾ ಇದ್ದೀರಾ ಜನಸಾಗರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಕಾಂಗ್ರೆಸ್ ಪಕ್ಷ ಮತ್ತು ಅದು ಕೊಟ್ಟಂಥ ಕೊಡುಗೆಗಳು ಹಾಗೂ ಅವರ ಒಂದು ಬಲಿದಾನಗಳಿಗೆ ಪ್ರತಿಕ್ರಿಯೆನ ಇವತ್ತು ಜನ ಕೊಡ್ತಾ ಇದ್ದಾರೆ. ನಾವು ಸಹ ಎಲ್ಲರೂ ಬೆಂಗಳೂರಿಂದ ಇವತ್ತು ಬೆಳಗಾವಿಗೆ ಬಂದಿದ್ದೀವಿ. ಬಹಳಷ್ಟು ಕಾರ್ಯಕರ್ತರು, ಬಹಳಷ್ಟು ನಾಯಕರುಗಳೆಲ್ಲ ಇವತ್ತು ಬಂದಿದ್ದಾರೆ. ಇದೊಂದು ಐತಿಹಾಸಿಕವಾದಂಥ ದಿನ. ಭಾರತ ದೇಶದಲ್ಲೇ ಯಾವೊಂದು ಪಕ್ಷಕ್ಕೂ ಈ ಥರ ಒಂದು ಭಾಗ್ಯ ಸಿಗಲ್ಲ, ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದೆ. ಹಾಗಾಗಿ ಈ ಒಂದು 100 ವರ್ಷ ಏನಿದೆ ಮಹಾತ್ಮ ಗಾಂಧಿ ಅವ್ರದ್ದು, ಅದಕ್ಕೆ ಎಲ್ರಿಗೂ ನಾನು ಶುಭ ಹಾರೈಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್, ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ. ಏನಂತ ಆರೋಪಕರು, ಗಾಂಧಿ ಹೆಸರಿನಲ್ಲಿ ಸಮಾವೇಶಗಳು ಮಾಡ್ತಾರೆ. ಓಕೆ, ಯಾಕೆ ಇದು ಆ ಗಾಂಧಿ ಹೆಸರಿನಲ್ಲೇ ಸಮಾವೇಶ ಮಾಡಬೇಕು?
ಗಾಂಧಿ ಏನು ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ, ಗಾಂಧಿ ಇಡೀ ದೇಶದ ಆಸ್ತಿ. ಆಮೇಲೆ ಮಹಾತ್ಮ ಗಾಂಧಿನೇ ಅವ್ರು ಟೀಕೆ ಮಾಡೋದನ್ನ ಬಿಟ್ಟಿಲ್ಲ, ಅಂಬೇಡ್ಕರ್ ಅವ್ರನ್ನೇ ಅವ್ರು ಟೀಕೆ ಮಾಡೋದು ಬಿಟ್ಟಿಲ್ಲ. ಇನ್ನು ನಮ್ಮನ್ನ ನಿಮ್ಮನ್ನ ಸಿದ್ದರಾಮಯ್ಯ ಅವ್ರನ್ನ ಅಥವಾ DK ಅವ್ರನ್ನ ಇಲ್ಲ ದಿನೇಶ್ ಗುಂಡೂರಾವ್ ಅವ್ರನ್ನ ಟೀಕೆ ಮಾಡೋದು ಬಿಡ್ತಾರಾ? ಬಿಡಲ್ಲ ಖಂಡಿತವಾಗ್ಲೂ. ಹಾಗಾಗಿ ಅವ್ರ ಟೀಕೆಗಳಿಗೆಲ್ಲ ನಾವ್ಯಾರು ಮುಖ್ಯತ್ವ ಕೊಡೋ ಅವಶ್ಯಕತೆ ಇಲ್ಲ. ಬಂದಿರತಕ್ಕಂಥ ಜನ ನೋಡಿದಿರಾ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ, ಯಾವ ರೀತಿ ಈ ಕಾರ್ಯಕ್ರಮಕ್ಕೆ ಗೌರವ ಸಲ್ಲಿಸಿದಾರೆ ಅಂತ ನೋಡಿದೀರಾ. ಅವ್ರು ಏನಾದ್ರೂ ನಿಜವಾಗ್ಲೂ ಭಾರತೀಯರಾಗಿದ್ರೆ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಾಯ್ತು. ಯಾಕಂದ್ರೆ ಇದು ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ರಿಗೂ ಆಹ್ವಾನ ಕೊಟ್ಟಿದ್ದಾರೆ. ಇದು ಯಾವ ಪಕ್ಷದ ಕಾರ್ಯಕ್ರಮ ಅಲ್ಲ, ನಮ್ಮ ಮಹಾತ್ಮ ಗಾಂಧಿ ಅವರು ದೇಶದ ಪಿತಾಮಹ ಅವರಿಗೆ ಗೌರವ ಸಲ್ಲಿಸುವಂತ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಬರ್ದೇ ಅವರ ನೀಟಾಗಿ ಅರ್ಥ ಮಾಡ್ಕೋಬಹುದು ಅವ್ರು ಎಷ್ಟು ಮಟ್ಟಿಗೆ ಅವ್ರ ಮೇಲೆ ಗೌರವ ಇಟ್ಟಿದ್ದಾರೆ ಅಂತ.